ಎಸ್, ರಾಜಕೀಯ ಟ್ರೆಂಡ್ ಅನ್ನ ಬದಲಿಸಕ್ಕೆ ನೀವು ಟ್ರೈ ಮಾಡ್ತಾ ಇದ್ದೀರಾ. ಸೊ ಇನ್ ಕೇಸ್ ಗೆದ್ರೆ ದಾವಣಗೆರೆ ಸಿಸ್ಟಮ್ನ ಯಾವ ತರ ಚೇಂಜ್ ಮಾಡ್ತೀರಾ?
ದಾವಣಗೆರೆಯಲ್ಲಿ ಅವಕಾಶಗಳು, ರಿಸೋರ್ಸಸ್ಸು ವಿಕೇಂದ್ರೀಕರಣ ಆಗಬೇಕು. ಎರಡು ಕುಟುಂಬ ಕಂಟ್ರೋಲ್ ಮಾಡೋದಲ್ಲ, ಅಂದರೆ they control everything. ನಿಮ್ಮ ಎಲ್ಲ ನಡೆ ನುಡಿ ಏನು ಎಲ್ಲ ಕಂಟ್ರೋಲ್ ಮಾಡ್ತಾರೆ. ಮೊದಲು ಅದನ್ನು ಚೇಂಜ್ ಮಾಡಬೇಕಂದ್ರೆ ಈಗ ಜಗಳೂರು ಅಂತ ಬರುತ್ತೆ, ಹರಪನಹಳ್ಳಿ ಅಥವಾ ಇಲ್ಲಿ ಚನ್ನಗಿರಿ, ಅಲ್ಲಿ ಕೂಡ ಇಂಡಸ್ಟ್ರೀಸ್ ಬರಬೇಕು. ಅಂದರೆ ಅವಕಾಶ ಸೃಷ್ಟಿ ಆಗಬೇಕು. ಇಲ್ಲಿ ಯೂತ್ ಅಪ್ಲಿಕೇಶನ್ ತಗೊಂಡೋಗಿ ಅಲ್ಲಿ ಒಂದು ಹಾಕೋದಕ್ಕೊಂದು ಜಾಗ ಇರಬೇಕು ಎಲ್ಲಾದರೂ. ನಾನು ಡಿಗ್ರಿ ಮಾಡಿದ್ದೀನಿ, ನಂಗೆ ಕೆಲಸ ಕೊಡಿ ಅಂತ ನೀನು ಇಡೀ ದಾವಣಗೆರೆ ಸರ್ಚ್ ಮಾಡಿ ಆ ಥರ ಒಂದು ಕೈಗಾರಿಕೆಯಲ್ಲಿ ಆ ಥರ ಒಂದು ಸಂಸ್ಥೆ ಇಲ್ಲ ಇಲ್ಲಿ. ಆಮೇಲೆ ಎಂಪವರ್ಮೆಂಟ್ ಆಗಬೇಕು, ಸ್ಕಿಲ್ ಡೆವಲಪ್ಮೆಂಟ್ ಆಗಬೇಕು ಯೂತಿಗೆ. ಅದ್ರ ರಿಲೇಟೆಡ್ ಇನ್ಸ್ಟಿಟ್ಯೂಷನ್ಸ್ ಇಲ್ಲ, ಅವನ್ನ 100% ಸೆಟಪ್ ಮಾಡ್ತೀನಿ. More than anything else school system, school education, ಸಣ್ಣ ಮಕ್ಕಳು ಆಗಲೇ ಹೇಳಿದ್ನಲ್ಲ ಎಜುಕೇಷನಲ್ ಇನ್ಇಕ್ವಾಲಿಟಿ, ಅದನ್ನು ಹೋಗ್ಲಾಡಿಸ್ಬೇಕು. ನನ್ನ ಮಗುಗೆ ಯಾವ ರೀತಿ ಶಿಕ್ಷಣ ನಾನು ಕೊಡಿಸ್ತಾ ಇದ್ದೀನಿ ಅದೇ ಕ್ವಾಲಿಟಿ ಶಿಕ್ಷಣ ಹಳ್ಳಿ ಮಕ್ಕಳಿಗೆ, ಕಟ್ಟ ಕಡೆ ಬಡವ್ರ ಮಕ್ಕಳು ಇರ್ತಾರಲ್ಲ, ಯಾವುದೇ ಜಾತಿ ಇರಲಿ ಯಾವುದೇ ಧರ್ಮ ಇರಲಿ, ಆ ಮಕ್ಕಳಿಗೂ ಎಕ್ಸಾಕ್ಟ್ ಸೇಮ್ ಕ್ವಾಲಿಟಿ ಎಜುಕೇಷನ್ ಸಿಗಬೇಕು. ಇದು ನನ್ನ ಲೈಫ್ ಮಿಷನ್ ಅಂತ ಅಂದ್ಕೊಂಡಿದ್ದೀನಿ.
ಎಸ್, ಗೆದ್ರೆ ಮೊದಲು ಮಾಡುವ ವಿನಯ್ ಕುಮಾರ್ ಅವರು ಮೊದಲು ಮಾಡುವ ಕೆಲಸ ಏನು ಅಥವಾ ಯೋಜನೆ ಏನು?
ಇಮ್ಮಿಡಿಯೇಟ್ ಅಂದರೆ ಲೈಕ್ ಇಮ್ಮಿಡಿಯೇಟಾಗಿ ಮಾಡೋವಂಥದ್ದು ಒಂದು 300 ಹಳ್ಳಿಗೆ ಬಸ್ ಇಲ್ಲ. ಬಸ್ ಇಲ್ಲ ಅಂತಂದು ಸುಮಾರು ಸಾವಿರಾರು ಹೆಣ್ಣು ಮಕ್ಕಳು ಇವತ್ತು ಸ್ಕೂಲಿಗೆ ಹೋಗ್ತಾ ಇಲ್ಲ. ಅಂದ್ರೆ ಇಮ್ಮಿಡಿಯೇಟ್ ಅಂದರೆ ಅದನ್ನು ನನಗೆ ಅನ್ಸೋದೇನಪ್ಪ ಅಂದ್ರೆ 2-3 ದಿನದಲ್ಲಿ ಮಾಡೋಂಥ ಕೆಲಸ. ಇವರು 30 ವರ್ಷ ಆದರೂ ಮಾಡಿಲ್ಲ. ಇಮ್ಮಿಡಿಯೇಟ್ ಅಂತ ಕೇಳ್ತಾರೆ, ಆ ಕೆಲಸ ಮಾಡ್ತೀನಿ. ಸ್ಲೋ ಆ್ಯಂಡ್ ಸ್ಟಡಿಯಾಗಿ ನಾನು ಆಗಲೇ ಏನು ಹೇಳಿದ್ನಲ್ಲ ಆ ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ನೀವು ಕ್ಯಾಂಪೇನ್ಗೆ ಹೋಗ್ತೀರಾ, ಬೇರೆ ಬೇರೆ ಊರುಗಳಿಗೆ ಹೋಗ್ತಾ ಇದ್ದೀರಾ, ಹಳ್ಳಿ ಹಳ್ಳಿಗಳಿಗೆ ವಿಸಿಟ್ ಮಾಡ್ತಾ ಇದ್ದೀರಾ. ಸೊ ಒಂದು ಜನರ ರಿಯಾಕ್ಷನ್, ಇನ್ನೊಂದು ಆ ರಿಯಾಕ್ಷನ್ ಆ ಟೈಮಲ್ಲಿ ನಿಮ್ಗನ್ಸುತ್ತೆ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಜನ ಅಂತ. ಬಟ್ ನಿಜವಾಗ್ಲೂ ವಿನಯ್ ಕುಮಾರ್ ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಜನ?
ಮಾಡ್ಕೊಂಡಿದ್ದಾರೆ. ವಿನಯ್ ಕುಮಾರ್ ಅಕ್ಸೆಪ್ಟ್ ಮಾಡ್ಕೊಂಡಿರೋದಕ್ಕೆ ಬೇರೆ ಲೀಡರ್ಸು ಥ್ರೆಟನ್ ಮಾಡಿದರು ಕೂಡ. ಏನಾಗುತ್ತೆ, ನಾನು ಯಾರಿಗೂ ಹೆದರ್ಕೊಂಡಿಲ್ಲ, ಪ್ರಾಮಾಣಿಕವಾಗಿ ಬದುಕಿದ್ದೀನಿ, ಸ್ವಲ್ಪ ಸ್ವಾರ್ಥ ಇಲ್ಲ, ಹಂಗಾಗಿ ಯಾರಿಗೂ ಹೆದರಿಲ್ಲ ನಾನು. ಬಟ್ ಇಲ್ಲಿ ಒಂದು ಹಳ್ಳಿ ಮಟ್ಟದಲ್ಲಿ ಅಥವಾ ಒಂದು ಪಟ್ಟಣ ಮಟ್ಟದಲ್ಲಿ ಪಾಪ ಅವರು ಜೀವನ ಕಟ್ಕೊಂಡಿರ್ತಾರೆ ಕಷ್ಟಪಟ್ಟು, ಚಿಕ್ಕ ಚಿಕ್ಕ ಕಾಂಟ್ರಾಕ್ಟ್ ಮಾಡ್ಕೊಂಡಿರ್ತಾರೆ. ಆದರೆ ಅವರಿಗೆ ಭಯ ಇರ್ತದೆ, ಅದನ್ನು ಕಳ್ಕೊಳ್ಳೋ ಭಯ ಇರ್ತದೆ. ಆದರೂ ಕೂಡ ಅಲ್ಲಿ ಲೋಕಲ್ ರಾಜಕಾರಣಿಗಳನ್ನ ಎದುರಾಕೊಂಡು ಆ ಕಾರ್ಯಕರ್ತರು ನನ್ನ ಜೊತೆ ಹೋರಾಟ ಮಾಡ್ತಿದಾರೆ ಅಂತಂದರೆ ಅವರು ವಿನಯ್ ಕುಮಾರ್ನ ಸಂಪೂರ್ಣವಾಗಿ ಅಕ್ಸೆಪ್ಟ್ ಮಾಡ್ಕೊಂಡಿರೋದಕ್ಕೆ ಆ ಥರ ಮಾಡ್ತಾ ಇರೋದು. ಯಾಕಂದರೆ ನಾನು ಯಾವುದೇ ಆಸೆ ಆಮಿಷ ಒಡ್ಡಿಲ್ಲ ಅವರಿಗೆ. ನಾನು ಹೇಳೋದೊಂದೇ, ನೀನು ಲೀಡರ್ಶಿಪ್ ಸ್ಕಿಲ್ ಇದೆ, ನಾಳೆ ನೀನು ಲೀಡರ್ ಆಗೋದಕ್ಕೊಂದು ಆಪರ್ಚುನಿಟಿ ಇದೆ, ನಾವೆಲ್ಲ ಒಗ್ಗಟ್ಟೆ ಒಂದು ಟೀಮ್ ಮಾಡೋಣ ಅಂತಂದು. ಸೊ ಅವರಿಗೆ ನಾನು ಒಂಥರ ಆಶಾ ಕಿರಣ ಅಂತ ಅನಿಸಿದ್ದೀನಿ ಅನಿಸುತ್ತೆ. ನನ್ನ ವ್ಯಕ್ತಿತ್ವನ ಸಂಪೂರ್ಣವಾಗಿ ಅಕ್ಸೆಪ್ಟ್ ಮಾಡ್ಕೊಂಡು, ಇದು ಅವ್ರ ಕೋಪ ಇರೋದಕ್ಕೆ ನನಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಇಲ್ಲಿ ಅವರಿಬ್ಬರಿಗಿಂತ ನಾನು ಯೋಗ್ಯ ಅಂತಂದ್ಬಿಟ್ಟು ನನ್ನ ಸಪೋರ್ಟ್ ಮಾಡ್ತಾಯಿದ್ದಾರೆ.
ಸರ್, ಇನ್ನೇನಾದರೂ ಗೆದ್ದ ಮೇಲೆ ಪಕ್ಷೇತರ ಅಭ್ಯರ್ಥಿಯಾಗಿ ಇರಬಹುದು, ಒಂದು 5 ವರ್ಷ ಇರ್ಬೋದು, 10 ವರ್ಷ ಇರ್ಬೋದು. ಆದರೆ ಎಂಡ್ ಆಫ್ the day ನಾವು ಒಂದು ಪಕ್ಷಕ್ಕೆ ಸೇರಲೇಬೇಕು. ಇನ್ ಕೇಸ್ ನೀವು ಪಕ್ಷಕ್ಕೆ ಸೇರ್ತೀರಾ, ಸೇರಿದ್ರೆ ಯಾವ ಪಕ್ಷಕ್ಕೆ ಸೇರ್ತೀರಾ, ಇಲ್ಲ ಅಂದರೆ ಪಕ್ಷೇತರ ಅಭ್ಯರ್ಥಿಯಾಗೆ ಕಂಟಿನ್ಯೂ ಮಾಡ್ತೀರಾ?
ಇಲ್ಲ, ಒಲವಿರೋದು ಕಾಂಗ್ರೆಸ್ ಪಕ್ಷ ಸಹಜವಾಗಿ. ಯಾಕಂದರೆ ಈಗಲೂ ಕಾಂಗ್ರೆಸ್ಸಲ್ಲೇ ಇರೋದು ನಾನು ಕಾಂಗ್ರೆಸ್ ಪೋಸ್ಟಲ್ಲೇ ಇರೋಂಥದ್ದು. ಪಕ್ಷೇತರ ನಿಂತಿದ್ದೀನಿ, ಅದು ಯಾವಾಗಲೂ ಅಲ್ಲಿರ್ತದೆ. ಆದರೆ ಪಕ್ಷೇತರನೇ ಮುಂದುವರಿಬೇಕನ್ನೋದು ನನ್ನ ಆಸೆ. ಯಾಕಂತಂದರೆ ಒಂದು ಹೊಸ ಲೀಡರ್ಶಿಪ್ ಕ್ರಿಯೇಟ್ ಮಾಡ್ಬೋದು. ಆ ಒಂದು ಬಾಂಡಿಂಗ್ ಏನಂತೀರಿ, ಬಾಂಡೇಜ್ ಇರಲ್ಲ.
ಆ ಒಂದು ಸೊ ನಾಳೆ ZP election ಬರುತ್ತೆ, TP election ಬರುತ್ತೆ, ನಮ್ಮದೇ ಆದ ಒಂದು ಟೀಮ್ ಬಿಲ್ಡ್ ಮಾಡೋ ಅವಕಾಶ ಇರ್ತದೆ. ಹಾಗಾಗಿ ಕಾಂಗ್ರೆಸ್ಸಲ್ಲಿ ಒಂದು ಓಪನ್ ಆಫರ್ ಇತ್ತು ಅಂತಂದ್ರೆ ನೋಡೋಣಂತೆ, ಗೊತ್ತಿಲ್ಲ ನನಗೆ. ಇಲ್ಲ ಅಂತಂದರೆ ಪಕ್ಷೇತರ ನಿಂತ್ಕೊಂಡು ಕಂಟಿನ್ಯೂ ಮಾಡ್ತೀವಿ.
ಇತ್ತೀಚೆಗೆ ಒಂದಷ್ಟು ಕೇಸ್ಗಳು ಭುಗಿಲೆದ್ದಿದೆ, ಹೆಣ್ಣು ಮಕ್ಕಳಾಗಿರ್ಬೋದು, ಹೆಣ್ಣು ಮಕ್ಕಳ ರಕ್ಷಣೆ, ಹೆಣ್ಣು ಮಕ್ಕಳ ಶೋಷಣೆ ಒಂದಷ್ಟು ಇದೆ. ಸೊ ನೀವು ಇನ್ನಾದರೆ ಇದನ್ನೆಲ್ಲ ತಡೆಗಟ್ತೀರಾ ಅಥವಾ ಒಂದು ಪ್ಲಾನ್ ಮಾಡ್ತೀರಾ? ತಡೆಗಟ್ಟಕ್ಕೆ ಆಗುತ್ತಾ ಆಗಲ್ವಾ ಗೊತ್ತಿಲ್ಲ, ಬಟ್ ಯಾವ ಥರ ಪ್ಲಾನ್ಗಳನ್ನ ಮಾಡ್ತೀರಾ? ನಿಮ್ಮ ತಲೆಯಲ್ಲಿ ಒಂದಷ್ಟು ಪ್ಲಾನ್ಗಳಿದೆಯಾ ಈ ಥರ ಏನಾದರೂ?
ಈಗ ಅದೇ, ಈಗ ಹೆಣ್ಮಕ್ಳು ಎಂಪವರ್ಮೆಂಟ್ ಅಂತಂದರೆ ಅವರಿಗೆ ಹೈಯರ್ ಎಜುಕೇಷನ್ ತನಕನೂ ನಾವು ಆಪರ್ಚುನಿಟೀಸ್ ಕೊಡಬೇಕು. ಅವಾಗ ಏನಾಗ್ತದೆ ಅಂತಂದರೆ, ನಾನು ನೋಡಿರೋ ಪ್ರಕಾರ ಎಲ್ಲಿ ಲೇಡಿ ಆಫೀಸರ್ಸ್ ಇರ್ತಾರೆ ಅಲ್ಲಿ ಫಿಯರ್ ಜಾಸ್ತಿ ಇರ್ತದೆ. ಅಂದರೆ ಅವರು ಭಾಳ ಟಫ್ ಆಫೀಸರ್ಸ್ ಥರ ಇರ್ತಾರೆ ನಾನು ನೋಡಿರೋ ಪ್ರಕಾರ. ಅಂದರೆ ಒಂದು ಎಜುಕೇಷನ್ ಇದೆಯಲ್ಲ, ಅದು best empowerment, tool of empowerment. ಒಂದು ಸೈಡ್ ಆಯಿತು. ಅಟ್ the same time ನಾವು ಏನು ಗಂಡು ಮಕ್ಳು ಇರ್ತಾರಲ್ಲ, ಸೆನ್ಸಿಟೈಸೇಷನ್ ಆಗಲ್ಲ. ಅಂದರೆ ಅವ್ರಿಗೆ ಎಜುಕೇಷನ್ ಇರಲ್ಲ, ಎಜುಕೇಷನ್ ಇರದೇ ಇರೋದ್ರಿಂದ ಸೆನ್ಸಿಟೈಸೇಷನ್ ಅಂದರೆ ನೀವು ಹೇಳಿದ್ರು ಕೂಡ, ನೀತಿ ಪಾಠ ಹೇಳಿದ್ರು ಕೂಡ ಅವ್ರ ತಲೆ ಹೋಗಲ್ಲ. ಮೂರನೇದು ಸೋಷಿಯೋ ಎಕನಾಮಿಕ್ ರೀಸನ್ ಇರ್ತದೆ, ಅಂದರೆ ಬಡತನನು. ಅಂದರೆ ಏನಂತಂದರೆ ಆ ಬಡತನದಲ್ಲಿ ಅವ್ರ ಪ್ರಯಾರಿಟೀಸ್ ಬೇರೆ ಇರ್ತದೆ. ಅಂದರೆ ಇದು ಭಾಳ ಸಿಸ್ಟಮಿಕ್ ಪ್ರಾಬ್ಲಮ್ ಅಂತ ಹೇಳ್ತೀವಿ. ಇದನ್ನು ನಾವು ಇಮಿಡಿಯೇಟ್ ಸಾಲ್ವ್ ಮಾಡೋದಲ್ಲ. ಅಂದರೆ ಸಾಲ್ವ್ ಮಾಡಬೇಕಂದ್ರೆ over all development. For example Mumbai ತಗೊಳ್ಳಿ, ಮುಂಬೈಯಲ್ಲಿ ಹೆಣ್ಮಕ್ಳು ಮುಕ್ತವಾಗಿ ಎಂಥ ಡ್ರೆಸ್ ಬೇಕಂದ್ರೆ ಹಾಕೊಂಡು ಮಧ್ಯರಾತ್ರಿನೂ ಕೂಡ ಓಡಾಡುವಂಥ ಮುಕ್ತ ವಾತಾವರಣ, ಅದು ಕಲ್ಚರ್. ಅದು ಆ ರೀತಿ ಕಲ್ಚರು ನಾವು ಬಿಲ್ಡ್ ಮಾಡಬೇಕಂದ್ರೆ ಆ ರೀತಿ ಎಕನಾಮಿಕ್ ಡೆವಲಪ್ಮೆಂಟ್ ಇರ್ಬೇಕು ನಮಗೆ.
ಎಸ್ ಸರ್, ಈಗ ಹೆಣ್ಮಕ್ಳಿಗೊಂದು ಭಾಗ್ಯ, ಗಂಡು ಮಕ್ಳಿಗೊಂದು ಭಾಗ್ಯ, ನೀವು ಕೇಳಿದ್ದೀರಾ ಮಹಿಳೆಯರ ಭಾಗ್ಯ. ಸೊ ನೀವು ವಿನ್ ಆದ್ರೆ ಹೆಣ್ಮಕ್ಳಿಗೆ ಏನು ಭಾಗ್ಯ ಕೊಡಿಸ್ತೀರಾ, ಪುರುಷರಿಗೆ ಏನು ಭಾಗ್ಯ ಕೊಡಿಸ್ತೀರಾ? ಯಾಕಂದ್ರೆ ಪಾಪ ನಮ್ಮ ಪುರುಷರು ಸಹ ಬೇಜಾರು ಮಾಡ್ಕೊಂಡಿದ್ದಾರೆ ಅದಕ್ಕೆ.
ಇಲ್ಲ, ನಾನು ಭಾಗ್ಯ ಕೊಡಿಸೋವಷ್ಟು ದೊಡ್ಡ ಮನುಷ್ಯ ಆಗ್ತೀನಿ ಅಂತ ಗೊತ್ತಿಲ್ಲ. ಬಟ್ ಹೆಣ್ಮಕ್ಳಿಗೆ ಏನಪ್ಪ ಅಂದರೆ 100% ಎಜುಕೇಷನ್ ಭಾಗ್ಯ ಕೊಡಿಸ್ತೀನಿ. ಅಂದರೆ ಒಳ್ಳೆ ಎಜುಕೇಷನ್ ತಗೊಂಡು ಅವ್ರ ಜೀವನ ಅವರೇ ಕಟ್ಕೋಬೇಕು. ಸೊ ನಾನು ಮೊನ್ನೆ ಅಲ್ಲ, ಪಾದಯಾತ್ರೆಗೆ ಹೋದಾಗ ಸುಮಾರು ಲೇಡೀಸ್ ಕಾಲೇಜಿಗೆ ಹೋದಾಗ ಹೇಳಿದೆ, 28 ವರ್ಷ ತನಕ ನೀವು ಮದುವೆ ಆಗಬಾರ್ದು ಅಂತ ಹೇಳಿದ್ದೀನಿ ಅವರಿಗೆ. ಸೊ that means 28 ವರ್ಷ ತನಕ ಓದಿ, ಎಂಪ್ಲಾಯ್ಮೆಂಟ್ ಹುಡ್ಕೊಳ್ಳಿ, ಸ್ವಂತ ಕಾಲ ಮೇಲೆ ನಿಂತ್ಕೊಳ್ಳಿ, ನಿಮಗೆ ಯಾರು ಇಷ್ಟ ಆಗ್ತಾರೋ ಅವ್ರ ಮದುವೆ ಆಗಿ ಅಂತ. ಸೊ ನಾನು ಓಪನ್ನಾಗೆ ಹೇಳಿದ್ದೀನಿ ಇದನ್ನು. ಸೊ ಅದು ನಮ್ಮ ಐಡಿಯಾ ಆಫ್ ಎಂಪವರ್ಮೆಂಟ್ ನಂದು ಅದು. ಅಂದರೆ ಚಾಯ್ಸಸ್ ಇರಬೇಕು, ಫ್ರೀಡಮ್ ಇರಬೇಕು. ಈಗಿರೋ ವ್ಯವಸ್ಥೆಯಲ್ಲಿ ಫ್ರೀಡಮು ಇಲ್ಲ, ಚಾಯ್ಸು ಇಲ್ಲ. ಯಾಕಂತಂದರೆ ಆ ರೀತಿ ಎಜುಕೇಷನ್ನು ಸಿಗ್ತಾ ಇಲ್ಲ. ಎಜುಕೇಷನ್ ಸಿಕ್ಕರು ಏನಪ್ಪ ಅಂದರೆ PUCನಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೆಗೆಯೋದು, ಅವರಿಗೆ ಒಳಗಿಂದ ಧೈರ್ಯ ಕೊಡಬೇಕು, ಇಂಡಿಪೆಂಡೆಂಟಾಗಿ ಬದುಕ್ತೀನಿ ಅನ್ನೋದು. ಸೊ ಆ ರೀತಿ ಎಜುಕೇಷನ್ ಸಿಗ್ತಾ ಇಲ್ಲ.
ಪುರುಷರಿಗೆ ಸರ್?
ಪುರುಷರಿಗೆ ಎಂಪ್ಲಾಯ್ಮೆಂಟ್, ಅವರು ಅವರ ಕೆಲಸದಲ್ಲಿ ಬ್ಯುಸಿ ಇದ್ದರೆ ಪಾಪ ಅವ್ರು ಯಾರ ತಂಟೆಗೆ ಹೋಗಲ್ಲ. ಗಂಡು ಮಕ್ಕಳು ಫೈನಾನ್ಷಿಯಲ್ ಸೆಕ್ಯೂರಿಟಿ ಇತ್ತು, ಒಳ್ಳೆ ಅವಕಾಶ ಸುತ್ತಮುತ್ತ ಇತ್ತಂದ್ರೆ ಯಾರು ಕೆಟ್ಟರಾಗಲ್ಲ. ಇಲ್ಲಿ ಯಾಕೆ ಕೆಟ್ಟರಾಗ್ತಾರೆ ಅಂದರೆ ಎಲ್ಲ ಸರ್ಕಮ್ಸ್ಟಾನ್ಸಸ್ಸು ಸುತ್ತಮುತ್ತ ಆ ರೀತಿ ಒಂದು ಕಂಡೀಷನ್ಸ್ ಇರ್ತದೆ. ಸೊ ಅದನ್ನು ಹೋಗ್ಲಾಡ್ಸಿದ್ರೆ ಆರಾಮಾಗಿ ಎಲ್ಲರೂ ಪ್ರೀತಿಯಿಂದ, ಶಾಂತಿಯಿಂದ, ನೆಮ್ಮದಿಯಿಂದ, ಸಮೃದ್ಧಿಯಿಂದ ಬದುಕ್ಬೋದು.
Sir, thank you so much. ಹಾಗೆ all the best and congratulation.
Thank you madam, thank you.
Final ಆಗಿ ಎಲೆಕ್ಷನ್ ಬಗ್ಗೆ, ನಿಮ್ಮ ದಾವಣಗೆರೆ ಬಗ್ಗೆ, ನಿಮ್ಮ ಹಾಟ್ ಸಿಟಿ ಬಗ್ಗೆ, ಹಾಟ್ ಎಲೆಕ್ಷನ್ ಬಗ್ಗೆ ಏನು ಹೇಳ್ತೀರಾ?
ಹಾಟ್ ಸಿಟಿನೂ ಹೌದು, ಹಾರ್ಟ್ ಸಿಟಿನೂ ಹೌದು ಇದು ದಾವಣಗೆರೆ. ಸೊ ದಾವಣಗೆರೆ ಜನತೆ ಕಂಡ್ರೆ ಭಾಳ ಪ್ರೀತಿ ನನಗೆ. ದಾವಣಗೆರೆ ಸಿಟಿ, ದಾವಣಗೆರೆ ಸುತ್ತಮುತ್ತ ಹಳ್ಳಿಗಳು ಕಂಡ್ರೆ ಭಾಳ ಪ್ರೀತಿ. ಸೊ ನಾನು ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಬೇರೆಯವ್ರಿಗೆ ಅವಕಾಶ ಕೊಟ್ಟು ಅನುಭವಿಸಿದಿರಿ, ಈ ಸಾರಿ ನಮ್ಮಂಥವ್ರಿಗೆ ಅವಕಾಶ ಕೊಟ್ಟು ಒಂದು ಹೊಸ ಅಭಿವೃದ್ಧಿ ಪರ್ವ ಅನುಭವಿಸಿ ಅಂತಂದು. ಕೆಲಸ ಮಾಡೋ ಹುಡುಗ, ಹುಮ್ಮಸ್ಸಿದೆ, ಭಾಳ ಏನಂತೀವಿ ಮೋಟಿವೇಶನ್ ಇದೆ ಒಳ್ಳೆ ಕೆಲಸ ಮಾಡಬೇಕನ್ನೋದು. ಸೊ ನೀವು ಅವಕಾಶ ಕೊಟ್ಟೇ ಕೊಡ್ತೀರಂತ ಭಾವಿಸಿದ್ದೀನಿ. ಹಾಗಾಗಿ ನಿಮ್ಮಲ್ಲಿ ವಿನಂತಿ ಏನಪ್ಪ ಅಂತಂದರೆ, ನಿಮ್ಮನೆ ಹುಡುಗ, ಹಳ್ಳಿ ಹುಡುಗ ಜಿ.ಬಿ ವಿನಯ್ ಕುಮಾರ್ ಪಾರ್ಲಿಮೆಂಟಿಗೆ ಕಳಿಸಿದ ಪುಣ್ಯ ಕಟ್ಕೊಳ್ಳಿ ಅಂತ ಕೇಳ್ತೀನಿ ಅವ್ರಿಗೆ.
Yes sir, thank you so much.
Thank you.
Yes, ಇದಿಷ್ಟು ಜಿ.ಬಿ ವಿನಯ್ ಕುಮಾರ್ ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ವೀರಣ್ಣ ಜೊತೆ ಶಿಲ್ಪಾ, BTV news, Bengaluru.